ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಪುಸ್ತಕದ ಲೋಕಕ್ಕೆ. ಅವರು ಎಲ್ಲರಿಗೂ ಅಜ್ಜಿ ಅಲ್ಲ, ಅವರು ಕಾಲದಾಚೆಯ ನೆನಪಿಗೆ ರೂಪವಾದ ಮೂಕಜ್ಜಿ. ಮನೆಗೆ ಅತಿಥಿಗಳು ಬಂದರೆ ಓಡಿ ಒಳಗೆ ಸೇರಿ ಮೌನವಾಗಿದ್ದರು. ತಾವಾಗಿಯೇ ಮಾತನಾಡಿಸದ, ಮಾತಿಲ್ಲದ ಪ್ರಭಾವ ಬೀರುವ ಮಹಿಳೆ. ಕೆಲವರಿಗೆ ದೇವರಂತಿದ್ದರು, ಕೆಲವರಿಗೆ ಭಯದ ಕೌತುಕ, ಮಕ್ಕಳಿಗೆ ಮಾತ್ರ ಮಾತಿನ ಸಾಲು. ಹೀಗಿದ್ದರೂ ಅವರ ಸಾನ್ನಿಧ್ಯ ಮನೆಯಲ್ಲಿ ಪವಿತ್ರತೆಯೊಂದು ತರುತ್ತಿತ್ತು. ಶಬ್ದವಿಲ್ಲದ ಶಕ್ತಿ, ಹಳೇ ನೆನಪುಗಳ ಜೀವಂತ ರೂಪ. ನನ್ನ ತಮ್ಮ ಅಜ್ಜಿ ಎಂದು ರಾಗ ಹೊರಬಿದ್ದರೆ ಮತ್ತೊಮ್ಮೆ ಮೂರು ದಿನದ ಮೇಲೆ ಅಜ್ಜಿ ಎಂದು ರಾಗ ಮಾಡುವವನು ಅವನು. ಆ ರಾಗದಲ್ಲಿಯೇ ಅವನ ಪ್ರೇಮ ವ್ಯಕ್ತವಾದೀತು. ಆತ ಹೆಚ್ಚಿಗೆ ಮಾತನಾಡಿಸದಿರಲು ಊರವರ ಅಭಿಪ್ರಾಯದಂತೆ ಅವನು ಸಹ ಅವರಿಗೆ ಒಂದು ಸುತ್ತು ಸಡಿಲು ಎಂದು ತಿಳಿದುದು ಕಾರಣವೋ ಏನೋ. ನನ್ನ ಕಿರಿಯ ಮಕ್ಕಳಿಬ್ಬರಿಗೂ, ಕಿಟ್ಟು ಮತ್ತು ಚಂದ್ರರಿಗೆ ಅವರಲ್ಲಿ ಸಲಿಗೆ ಇದೆ, ಮಾತನ್ನು ಆಡಿಸುತ್ತಾರೆ. ಆದರೆ ಅಜ್ಜಿ ಹೇಳಿದ್ದೆಲ್ಲ ಸುಳ್ಳು ಎಂಬ ಅಭಿಪ್ರಾಯ ಬಲವಾಗಿ ಬೇರೂರಿದೆ. ಅವರು ಹೇಳುವ ಕಥೆಗಳಲ್ಲೂ ಮಕ್ಕಳಿಗೆ ನಂಬಿಕೆ ಕಡಿಮೆ, ಆದರೆ ಕೇಳದೇ ಇರುವ ಶಕ್ತಿ ಅವರಲ್ಲಿ ಇಲ್ಲ. ನನ್ನ ತಮ್ಮ ನೆರೆಗ್ರಾಮದ ಮಂಜುನಾಥನ ದೆಸೆಯಿಂದ ಮೈಸೂರಿನಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿದ. ಅನಂತರ ಶಿವಮೊಗ್ಗೆಯಲ್ಲಿ ಚಾಕರಿ ಗಳಿಸಲು ಪ್ರಯತ್ನ ಮಾಡಿದ. ಆತ ದೊಡ್ಡ ರಜೆಗೆ ಊರಿಗೆ ಬಂದರೆ ನಾಲ್ಕು ದಿನ ಇರುತ್ತಾನೆ. ಮೂಡೂರಿನ ಮೋಹ ಅವನಲ್ಲಿ ಏನೂ ಉಳಿದಿಲ್ಲ. ಈ ಹಾಳು ಕೊಂಪೆಯಲ್ಲಿ ಎರಡೇ ಎರಡು ದಿನ ಕಳೆಯುವುದಕ್ಕೆ ಆಗುವುದಿಲ್ಲವಂತೆ. ನಗರ ಜೀವನದ ಚಿಕ್ಕ ಚಿಕ್ಕ ಸೌಕರ್ಯಗಳು ಹಳ್ಳಿಯ ಹಾಸುಹೊರೆಯನ್ನೇ ಮರೆಯುವಂತೆ ಮಾಡಿದ್ದವು. ಈಗ ಬೆಳೆದು ದೊಡ್ಡವನಾಗಿದ್ದಾನೆ ಎಂಬುದರಿಂದಲೋ ಏನೋ ಅಜ್ಜಿಯ ಹತ್ತಿರ ಹೋಗಿ ಅಶ್ವತ್ಥದ ಕಟ್ಟೆಯಲ್ಲಿ ಕುಳಿತಿರುವುದುಂಟು. ಏನು, ಹೇಗಿದ್ದೀರಿ ಎಂದು ಕೇಳಿದವನಲ್ಲ. ಆದರೂ ಒಂದು ದಿವಸ ಅವರು ಅವನಿಗೆ, ಸಣ್ಣ ಮಾಣಿ, ಓದಿ ಮುಗಿಯಿತಂತೆ, ನೀನು ಒಂದು ಲಗ್ನ ಮಾಡಿಕೋ, ಎಲ್ಲಾದರೂ ಒಂದು ಚಾಕರಿ ಹುಡುಕಿಕೊಂಡು ಸುಖವಾಗಿರು ಎಂದರು. ಇವನು ಚೇಷ್ಟೆಗೆ, ಅಣ್ಣಯ್ಯನಿಗೆ ಹೇಳಿದ ಹಾಗೆ ಈ ಊರಲ್ಲೇ ಇರುವಂತ ಹೇಳಲಿಲ್ಲ ನೀವು ಎಂದ. ಅವರು, ನಿನಗೆ ಯಾತಕ್ಕೆ ಅಂದೇನು ಹಾಗೆ, ನಿನ್ನ ಋಣ ಈ ಊರಲ್ಲಿ ಬರೆದಿಲ್ಲ ಎಂದರು. ಅಜ್ಜಿಯ ಉತ್ತರದಲ್ಲಿ ಹತ್ತಾರು ಕಥೆಗಳ ನುಗ್ಗುಚುಕ್ಕಿ ಹಾರುವಂತೆ ತೋರುತ್ತಿತ್ತು. ಋಣ ಬರೆಹ ಎಂಬ ಪದ ಎಂಥ ಮಹತ್ವದ ಅರ್ಥಗಳ ನಡುವಣ ಕಟ್ಟುಗೆಯಂತೆ ಅವಳ ಬಾಯಲ್ಲಿ ಹರಿದಿತ್ತು. ಹೀಗಾಗಿ ನಮ್ಮ ಮನೆ ಸಾಕಷ್ಟು ಬರಿದಾಗಿದೆ. ಮನೆಯ ಹುಟ್ಟುವಳಿ ದುಂದು ಮಾಡದೆ ಹೋದರೆ ನಮ್ಮ ಜೀವನಕ್ಕೆ ಸಾಕು. ಇಲ್ಲಿ ಸಮಯ ಹೇಗೆ ಹೋಗುತ್ತದೆಂದೇ ತಿಳಿಯುವುದಿಲ್ಲ ಅಥವಾ ಅದನ್ನು ಕಳೆಯುವುದು ಹೇಗೆಂದೂ ಗೊತ್ತಾಗುವುದಿಲ್ಲ. ನಮ್ಮ ಅಜ್ಜಿ ಎಂಬತ್ತು ವರ್ಷಗಳ ಕಾಲವನ್ನಾದರೂ ಇಲ್ಲಿ ಕಳೆದಿರಬೇಕು. ನನಗೆ ಹಾಗೂ ಹೀಗೂ ಮೂವತ್ತು ಕಳೆಯಿತು. ಆದರೂ ಸ್ನೇಹಿತರು ಬೇಕು ಎಂಬ ಹಂಬಲ ಆಗುತ್ತದೆ. ಊರಿನ ಜನಗಳ ಮೇಲೆ ಅಷ್ಟೊಂದು ಅದರ ಬೆಳೆದಿಲ್ಲ ನನಗೆ. ಏನೇನೋ ಅಲ್ಪತನ, ವಂಚನೆ, ಮೋಸ ನಡೆದದ್ದನ್ನು ಕೇಳಿ ಅವರಲ್ಲಿಗೆ ಹೋಗಿ ಬರುವುದಕ್ಕೆ ಮನಸ್ಸು ಹಿಂಜರಿಯುತ್ತದೆ. ನನಗೆ ಹಿಡಿಸುವ ಸ್ನೇಹಿತ ಜನಾರ್ದ ಒಬ್ಬನೇ. ಬಹಳ ಕಾಲದ ಬಳಿಕ ಅವನು ರಜೆಗೆ ಮನೆಗೆ ಬಂದನಾದರೆ ಸಂತೋಷ. ಚಾಕರಿ ಮಾಡಿಕೊಂಡಿದ್ದಾನೆ. ನಮ್ಮ ಮನೆಗೆ ಆಗಾಗ ಬರುತ್ತಾನೆ. ನಾನೂ ಅವನ ಮನೆಗೆ ಹೋಗಿ ಬರುತ್ತೇನೆ. ಏನಾದರೂ ಹಾಳು ಹರಟೆ ಕೊಚ್ಚಿಕೊಂಡಿರುತ್ತೇವೆ. ಆತ ಆಗಾಗ ನನಗೆ ಉಪದೇಶ ಮಾಡುವುದುಂಟು.
ಕೆಲವೊಮ್ಮೆ ಅಜ್ಜಿಯ ನಿಶಬ್ದತೆಯ ಬಗ್ಗೆ, ಕೆಲವೊಮ್ಮೆ ಊರಿನ ಬದಲಾವಣೆಗಳ ಬಗ್ಗೆ. ಆದರೆ ಎಲ್ಲರಿಗೂ ಈ ಮನೆ ಏನೋ ಬೇರೆಯಾದ ಅನುಭವ ಕೊಡುತ್ತದೆ. ಬಹುಶಃ ಅದು ಅಜ್ಜಿಯ ಸನ್ನಿಧಾನದಿಂದ. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆಯ ಅರ್ಥಪೂರ್ಣ ಅಂಶಗಳು ನಿಮ್ಮ ಮನಸ್ಸಿಗೆ ತಲುಪಿದೆ ಎಂದು ಆಶಿಸುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಮಾಂಚಕ ಅಂಶಗಳು ನಿಮ್ಮನ್ನು ಕಾಯುತ್ತಿವೆ. ನಮಗೆ ನಿಮ್ಮ ಬೆಂಬಲ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಮೆಚ್ಚುಗೆಯನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.